ನನಗೆ ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ಇರ್ತೀನಿ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ.
ಹ್ಮ್.
ಯಾಕೆಂದರೆ ನಾನು ಸ್ಕೂಲಲ್ಲಿದ್ದಾಗ, ಕಾಲೇಜಲ್ಲಿದ್ದಾಗ ನನ್ನ ಇಂಟೆನ್ಷನ್ನು, ನನ್ನ ಗೋಲು ಪ್ರತಿಯೊಂದು ಏನಾಗಿತ್ತು ಅಂದರೆ, ಚೆನ್ನಾಗಿ ಓದಬೇಕು, ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು, ಪ್ರಪಂಚ ಸುತ್ಕೊಂಡು ನೆಮ್ಮದಿಯಾಗಿರಬೇಕು, ಇಷ್ಟೇ ಆಸೆ ಇದ್ದಿದ್ದು ನನಗೆ.
ಹ್ಮ್.
ಬೇರೆ ಏನು ಲೈಫಲ್ಲಿ ಗೋಲೇ ಇರಲಿಲ್ಲ ನನಗೆ. ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅನ್ನೋದು it used to be my passion.
Yeah.
ಸಿಕ್ಕಾಪಟ್ಟೆ ಪ್ಯಾಷನ್ ಆಯಿತು. ನಾನು ಹಾಡ್ತಾ ಇದ್ದೆ, ತಬಲ ನುಡಿಸ್ತಾ ಇದ್ದೆ, ಪೇಂಟಿಂಗ್ ಮಾಡ್ತಾಯಿದ್ದೆ, ನಾಟಕ ಮಾಡ್ತಾಯಿದ್ದೆ, ಶಟಲ್ ಬ್ಯಾಡ್ಮಿಂಟನ್ ಆಡ್ತಾಯಿದ್ದೆ.
ಹ್ಮ್.
ಸೊ ಇದೆಲ್ಲ ನನ್ನ ಪ್ಯಾಷನ್ ಆಗಿತ್ತು. ಸೊ ಇದು ಪ್ಯಾಷನ್ ಯಾವಾಗ ನನಗೆ ನನ್ನ ಸ್ಕೂಲು ಕಾಲೇಜಲ್ಲಿ, ನನ್ನ ನ್ಯಾಷನಲ್ ಸ್ಕೂಲು ನ್ಯಾಷನಲ್ ಕಾಲೇಜ್ ನಾನು.
ಹ್ಮ್.
ಸೊ ನಾನು NHS ಅನ್ನೋದು, NCJ ಅನ್ನೋದು, NCB ಅನ್ನೋದು, ಇವೆಲ್ಲ ನನ್ನ ಜೀವನದಲ್ಲಿ ಎಷ್ಟು ಒಂದು ಮುಖ್ಯವಾದ ಪಾತ್ರ ವಹಿಸುತ್ತೆ ಅಂದರೆ, ಸೊ ಅಲ್ಲಿ ನನಗೆ ನಮ್ಮ ಲೆಕ್ಚರರ್ಸು, ನಮ್ಮ ಟೀಚರ್ಸು ಇವರೆಲ್ಲ ನಾಟಕದ ಬಗ್ಗೆ ಒಂದು ಒಲವನ್ನು ನನಗೆ ತುಂಬಿದ್ರು.
ತುಂಬಿದ್ದಾರೆ.
ಹಾಗೆ ಅಲ್ಲಿ ನಾಟಕ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲಾದ್ರಲ್ಲೂ ನಂಗೆ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಬರ್ತಾಯಿತ್ತು. ಓ ಪರವಾಗಿಲ್ವೇ ಅಂತ. ಹಾಗೆ ನಾನು ಒಂದಷ್ಟು ತಂಡಗಳಿಗೆಲ್ಲ ಜಾಯ್ನ್ ಆದೆ.
ಹ್ಮ್.
ಸ್ನೇಹ ಸಮೂಹ ಅಂತ, ಆಮೇಲೆ ಸಮುದಾಯ ಅಂತ, ಇನ್ನೂ ಸಾಕಷ್ಟು ಡ್ರಾಮಾ ಟ್ರೂಪ್ಗಳ ಜೊತೆ ಇದ್ದೆ, ಹವ್ಯಾಸಿ ರಂಗಮಂದಿರದ ಜೊತೆ ಇದ್ದೆ, ಊರೂರಿಗೆಲ್ಲ ನಾಟಕ ಮಾಡೋಕ್ಕೆ ಹೋಗ್ತಾ ಇದ್ವಿ. ನಾನು ಅದೇ ಹೇಳ್ತೀನಿ, ರೀಸೆಂಟಾಗಿ ಯಾರಿಗೂ ಹೇಳ್ತಾ ಇದ್ದೆ, ನನ್ನ ಸ್ಕೂಲ್ if possible I send you that photo.
ಹ್ಮ್.
ನನ್ನ ಸ್ಕೂಲು ಕಾಲೇಜಲ್ಲಿ ನನ್ನ ಇಡೀ ವಾರ್ಡ್ರೋಬು ಒಂದು ಟೀ ಶರ್ಟ್ ಇರ್ತಾ ಇರಲಿಲ್ಲ, ಬರೀ ಜುಬ್ಬ, ಅದು ಬರೀ ಖಾದಿ ಜುಬ್ಬ, ಆ ಖಾದಿ ಒಂದು ಸೈಡ್ ಬ್ಯಾಗು ಬರೀ ಇದೆಮ್ಮ.
ಗೊತ್ತಾಯ್ತು. ಹ್ಮ್. <laughs>
ಯಾಕಂದರೆ ಅದೊಂಥರ ನಂಗೊಂಥರ ನಾಟಕ ಅನ್ನೋದು ಹೆಂಗಾಗೋಗಿತ್ತು ಅಂದರೆ, ಈ ನಾಟಕದಲ್ಲಿರೆಲ್ಲ ಒಂದು ಜೋಲಿ ಹಾಕೊಂಡು ಓಡಾಡ್ತಾರೆ ಅಂತಾರೆ ಗೊತ್ತಾ, ಸತ್ಯನೇ ಅದು, ನಮಗೆ ಗೊತ್ತಿಲ್ಲದೆ ಆ ದೇಸಿತನ ಅನ್ನೋದು ನಮ್ಮಲ್ಲಿ ಆಳವಾಗಿ ಬೇರ್ಗೆ ಹೋಗ್ಬಿಟ್ಟಿರುತ್ತೆ ಅದು ಒಂಥರ.
ಹಾ.
ಸೊ ನಾನು ಬರೀ ಅದೇ ಹಾಕೋದಿದೆ. So I always wanted to become an actor, not by profession, passion ಆಗಿ ಇಟ್ಕೋಬೇಕು ಅಂತ ಆಸೆ ಇತ್ತು.
hmm. ಪ್ಯಾಷನ್.
ಅದು ಯಾವಾಗ ಮಾತನ್ನ ಮುಂಚೆನೇ ನೋಡ್ತಾರೆ, ಸ್ಕೂಲಿಂದ ಹಿಡಿದು ನಾನೇ ಕಂಪೇರಿಂಗ್ ಮಾಡ್ತಾ ಇದ್ದಿದ್ದು, ಎಲ್ಲೋದ್ರೂ ನಾನೇ ಮಾತಾಡ್ತಾ ಇದ್ದು.
ಹ್ಮ್ ಹ್ಮ್ ಹ್ಮ್.
ಮಾತು ನಾನು ಏನು ಗೊತ್ತಾದೆ ಅಂದರೆ ನಾನು ಕಲ್ತಿಲ್ಲ, ಆಮೇಲೆ ಎಫರ್ಟು ಹಾಕಿಲ್ಲ, ಹುಟ್ಟಿದಾಗಿಂದ ಮಾತಾಡ್ತಾ ಇದ್ದೀನಿ ನಾನು. ಇವತ್ತಿಗೆ ನನ್ನ ಪ್ರೊಫೆಷನ್ ಆಗೋಗಿದೆ ಅದು. ಕೆಲವರು ಏನು ಅಷ್ಟು ಮಾತಾಡಿದೆ ಹಂಗೆ ಹಿಂಗೆ ಗುರು, ನಮ್ಮ ಫ್ಯಾಮಿಲಿ ಎಲ್ಲ ಮಾತಾಡ್ತಾರೆ ಗುರು. ನಮ್ಮಮ್ಮ ಅಯ್ಯೋ ಮಾತೇ ನಿಲ್ಸಲ್ಲ, ಉಗಿಯೋಕೆ ಸ್ಟಾರ್ಟ್ ಮಾಡಿದ್ರೆ 2 ದಿನ ತೊಗೊಂತಾರೆ. ನನ್ನ ಹೆಂಡ್ತಿ ಅಯ್ಯೋ ಮಾತೇ ನಿಲ್ಸಲ್ಲ. ಇನ್ನು ನಮ್ಮಪ್ಪ ಆ ಕಡೆ ಎಲ್ಲ, ನಮ್ದೆಲ್ಲ ಉತ್ತರ ಕರ್ನಾಟಕ, ಹುಬ್ಳಿಯವ್ರು ನಾವು.
ಹಾ.
ಸೊ ಅಲ್ಲಿ ಹೇಗೆ ಅಂದರೆ, ಒಂದು ಕಲ್ಲು ಹಿಂಗೆ ಎಸೆದ್ರೆ ಯಾರ್ದನ 4 ಜನ ಮನೆ ಕವಿಗಳ ಮೇಲೆ ಬೀಳುತ್ತಂತೆ, ಅಂಥ ಕವಿಗಳ ಬೀಳೋದು.
<laughs>
ಸೊ ಮಾತು, ಬರವಣಿಗೆ, ಕವಿತೆ ಇವೆಲ್ಲ ರಕ್ತದಲ್ಲಿದೆ.
ಯಾ. ಆ್ಯಂಡ್ ರೈಟಿಂಗು ಒಂದು ಪ್ಯಾಷನ್ ಇದೆ ಅಲ್ವಾ ನಿಮಗೆ actually?
Of course ಇದೆ, of course I write a lot.
But why don't you like publish it ಅಂತ ಪಬ್ಲಿಕಲಿ ಆ ವರ್ಕ್ ಸ್ಟಾರ್ಟ್ ಮಾಡ್ಬೇಕು ನೀವು.
ಇಲ್ಲ, ರೈಟಿಂಗ್ ಅನ್ನೋದು ಏನು ಗೊತ್ತಾ, ರೈಟಿಂಗ್ ಅನ್ನೋದು I kept it for myself.
Okay.
ಅದು ನನಗೆ ಹೇಗೆ ಅಂದರೆ ಒಂಥರ stress buster ಅದು.
ನಾನು ತುಂಬ ತಲೆ ಕೆಟ್ಟಾಗ ಬರೀತೀನಲ್ಲ, ನೋಡೋಣ ಮುಂದೆ ಒಂದಿನ ದಿನ ಅಂದರೆ ಯಾರಿಗಾನ ಸಿನಿಮಾಗೆ ಕತೆ ಹಾಕಿ ಕೊಟ್ಟರು ಕೊಟ್ಟೆ, ಆ ಥರ ಒಂದಷ್ಟು ಬರೆದಿರೋದು ಉಂಟು.
ಯಾ
ಬಟ್ ನನಗೆ ನಿಜವಾಗ್ಲೂ stress buster ಅಂದರೆ ನಂಗೆ ಪೇಂಟಿಂಗು.
ಯಾ, ನಾನು ಕೇಳೋಳಿದ್ದೆ ಅದು actually painting in the sense ನೀವು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅಂದ್ರಲ್ಲ, ಸೊ ಸ್ಕೂಲ್ ಟೈಮಿಂದನೇ painting has been a passion.
ಹಾಂ, ಹೌದು ಅವೆಲ್ಲ ಇವೆಲ್ಲ ನಿಜ ಇಲ್ಲ. ಇವೆಲ್ಲ ಹೆಂಗೆ ಹುಟ್ಕೋತು ಅಂದರೆ ಇದೆಲ್ಲದಕ್ಕೂ ಕಾರಣ ನಮ್ಮಮ್ಮ. ಯಾಕೆ ಅಂದರೆ ಮೂರೊತ್ತು ಹೊಡೆಯೋರು ನಮ್ಮಮ್ಮ, ಚೆನ್ನಾಗಿ ಬೈಯೋರು, ಮನೆಯಿಂದ ಆಚೆ ಚಿಕ್ಕ ಚಡ್ಡಿಲಿ ನಿಲ್ಸೋರು, ಒಳಗೆ ಬಿಡ್ತಾರಿಲ್ಲ, ಪನಿಷ್ಮೆಂಟ್ ಹಿಂಗೆಲ್ಲ. ಯಾವನ ಹೋಗ್ತಾನೆ ಗುರು, ಮನೆಗೆ ಹೋಗೋದೇ ಬೇಕಾಗಿಲ್ಲ ಅನ್ಸ್ಬಿಡುತ್ತೆ ನಂಗೆ. ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಡುತ್ತೆ ನಂಗೆ ಒಂಥರ. ಥೋ, ಜೀವನನೇ ಬೇಡ ಅನ್ನೋಷ್ಟು ಬೇಜಾರಾಗೋಯ್ತು. I had a very bad childhood.
Okay.
But ಏನಂದ್ರೆ ಆಚೆ ಕಡೆ ಇವಾಗ ಹೆಂಗೆ ಅಂದರೆ ಇದನ್ನೆಲ್ಲ ಹೆಂಗನ ಬ್ಯಾಲೆನ್ಸ್ ಮಾಡಬೇಕಲ್ಲ. ಸರಿ, ನಮ್ಮಮ್ಮನೇ ಅದಕ್ಕೆ ಕಾರಣ. ಮನೇಲಿದ್ರೆ ಇವನು ಸುಮ್ಮನೆ ನನಗೂ ಜಗಳ ಆಗ್ತಾರೆ ಅಂದ್ಬಿಟ್ಟು ಒಂದು ಸಮ್ಮರ್ ಕ್ಯಾಂಪು ಅದು ಇದು ಅಲ್ಲಿ ಇಲ್ಲಿ ಸೇರಿಸ್ಬಿಟ್ರು. ಅಲ್ಲಿ ಸೇರಿಸಿದ್ದು ನಂಗೆ ಇವೆಲ್ಲ ಡೆವಲಪ್ ಆಯಿತು, ನಂಗೆ ಇಂಟ್ರೆಸ್ಟು. ತಗೋ ಅಲ್ಲಿ ಹಾಡಕ್ಕೆ ಹೋಗು, ಇಲ್ಲಿ ಹಾಡಿನ ಕ್ಲಾಸ್ಗೆ ಹೋಗು, ಇನ್ನೆಲ್ಲೋ ತಬಲ ನುಡ್ಸಕ್ಕೆ ಹೋಗು. ಮನೆಗೆ ಹೋಗ್ತಾ ಇರಲಿಲ್ಲ. ಮನೆಗೆ ಬೇಗ ಹೋಗ್ಬೇಕು ಅಂದರೆ ಇನ್ನೇನಾದರೂ ಯಾವ್ದಾರ ಪ್ರೋಗ್ರಾಮ್ ಇದೆ ಸರ್ ಅಂತ ಕೇಳ್ತಾ ಇದ್ದೆ ನಾನು. ಸೊ ಹಂಗೆ ಸ್ಟಾರ್ಟ್ ಆಗಿತ್ತು. ಸೊ ಹಾಗಾಗಿ ಇದಕ್ಕೆಲ್ಲ ನಮ್ಮ ಅಮ್ಮನೇ ಕಾರಣ.